ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾನುವಾರ ಕುಕ್ಕಿಂಗ್ vlog ಮಾಡೋಣ ಅಂತ ಶುರು ಮಾಡ್ಕೊಂಡಿದ್ದೀನಿ. ಯಾವ್ಯಾವ ಅಡುಗೆಯನ್ನು ಮಾಡ್ತೀನಿ ಅಂತ ಟೊಮೆಟೊ ಬಿಸಿ ಉಪ್ಪಿನಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗೂ ತೋರಿಸ್ದಂಗೆ ಆಗುತ್ತೆ ರೆಸಿಪಿ ಅಂತ. ಹಾಗೆ ನನ್ನ ಅಡುಗೆ ಏನೇನು ಮಾಡ್ತಾಯಿದ್ದೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲಿಗೆ ನಾನು ಬೇಳೆಯನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ಬೇಳೆಯನ್ನು ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡ್ಬಿಟ್ಟು ಇದಕ್ಕೆ ನೋಡಿರಿ ಒಂದು ಸ್ವಲ್ಪ ಅವರೆಕಾಳಿತ್ತು ಬಿಡಿಸಿದ್ದು, ಅದನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಗಟ್ಟಿ ತೊವೆ ಮಾಡ್ತಾಯಿಲ್ಲ, ದಂಟಿನ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ನೀರಾಗೆ ಮಾಡ್ತಾಯಿದ್ದೀನಿ. ಮುದ್ದೆಗೂ ಬರುತ್ತೆ ಮತ್ತು ಅನ್ನಕ್ಕೂ ಬರುತ್ತೆ, ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಒಂದು ಅರ್ಧ ಟೊಮೆಟೊ ಹಾಕಿಬಿಟ್ಟು ಅರಶಿನ ಎಣ್ಣೆ ಹಾಕಿ ಕುಕ್ಕರಲ್ಲಿ ನುಣ್ಣಗೆ ಬೇಳೆಯನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ಬೇಳೆ ಬೇಯೋದ್ರೊಳಗೆ ನಾನು ಒಂದು ಕಡೆ ಟೊಮೆಟೊ ಬಿಸಿ ಉಪ್ಪಿನಕಾಯಿನ ಮಾಡ್ಕೊತೀನಂತೆ. ತುಂಬ ಜನ ಕೇಳ್ತಾಯಿದ್ರಿ ಬಿಸಿ ಉಪ್ಪಿನಕಾಯಿ ತೋರಿಸ್ಕೊಡಿ ಹೇಗೆ ಮಾಡ್ಕೋಬೇಕು ಅಂತ, ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನಾನು ಟೊಮೆಟೊನ ಚೆನ್ನಾಗಿ ಹಣ್ಣಾಗಿತ್ತು, ಸುಮ್ಮನೆ ಕೆಟ್ಟೋಗ್ಬಿಡುತ್ತೆ ಅಂತ ಇವತ್ತು ಉಪ್ಪಿನಕಾಯಿ ಮಾಡಿಬಿಡೋಣ ಅಂತ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ದಂಟಿನ ಸೊಪ್ಪು ಬಿಡಿಸಿ ಇಟ್ಟಿದ್ದೆ ನಾನು ಡಬ್ಬಿಗೆ ಹಾಕಿ, ಅದನ್ನು ಚೆನ್ನಾಗಿ ತೊಳ್ಕೊಂಬಿಡೋಣ. ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ, ಮಣ್ಣು ಏನಾದರೂ ಇದ್ದರೆ ಕೆಳಗಡೆ ಕೂಡುತ್ತೆ ಅಂತ. ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಹೆಚ್ಕೊಂಡಿದ್ದೀನಿ ನಾನು. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು 2-3 ಚಮಚ ಎಣ್ಣೆ ಹಾಕಿದ್ದೀನಿ. ಬಿಸಿ ಉಪ್ಪಿನಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆಯನ್ನು ಹಾಕಿದ್ದೀನಿ. ಒಂದು ಸಣ್ಣ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿದ್ದೀನಿ. ಮತ್ತು ಇದಕ್ಕೆ ಇಂಗನ್ನು ಹಾಕಬೇಕು, ಚೆನ್ನಾಗಿ ಒಳ್ಳೆ ಪರಿಮಳ ಇರುತ್ತೆ ಬಿಸಿ ಉಪ್ಪಿನಕಾಯಿ. ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಸಹ ತೊಳೆದು ಹಾಕಿದ್ದೀನಿ. ಒಗ್ಗರಣೆಗೆ ಬೇರೆ ಏನೂ ಹಾಕೋದಿಲ್ಲ ಸ್ನೇಹಿತರೆ, ಕಡಲೆಬೇಳೆ ಉದ್ದಿನಬೇಳೆ ಆ ಥರದ್ದೇನು ಬೇಡ. ಸಾಸಿವೆ, ಜೀರಿಗೆ, ಇಂಗು ಒಗ್ಗರಣೆ ಮಾಡಿದ್ರೆ ಸಾಕಾಗುತ್ತೆ. ಇದಕ್ಕೀಗ ನಾನು ಸಣ್ಣದಾಗಿ ಟೊಮೆಟೊವನ್ನು ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣ ಹೆಚ್ಚೋದೇನು ಬೇಕಾಗಲ್ಲ, ನಿಮ್ಮಿಷ್ಟ. ಇಲ್ಲ ಸಣ್ಣನೇ ಇರಬೇಕು ಅಂದರೆ ಹೆಚ್ಕೋಬೋದು. ನಾನು ಒಂದರಲ್ಲಿ ಒಂದು 4-5 ಭಾಗ ಮಾಡಿದ್ದೀನಿ. ನೀವು ಆ್ಯಪಲ್ ಟೊಮೆಟೊನಾದರೂ ತೊಗೋಬೋದು, ಅಥವಾ ನಾಟಿ ಹುಳಿ ಇರುತ್ತಲ್ಲ ಅಂಥ ಟೊಮೆಟೊ ಸಹ ತೊಗೋಬೋದು. ತುಂಬ ಹುಳಿ ಇತ್ತು ಅಂತಂದರೆ ನಾನು ನಿಮ್ಗೆ ಹೇಳ್ತೀನಿ ಯಾವ ಥರ ಏನು ಹಾಕಬೇಕು ಅಂತ. ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಕಲಸಿದ್ದೀವಲ್ವ, ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ಟೊಮೆಟೊ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಇದಕ್ಕೀಗ ಒಂದೆರಡು ಚಮಚ ಆಗಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಸಣ್ಣ ಚಮಚದಲ್ಲಿ. ನೀವು ರುಚಿಗೆ ನೋಡ್ಕೊಂಡು ಹಾಕ್ಕೊಳ್ರಿ. ನಾವೀಗ ಉಪ್ಪಿನಕಾಯಿ ಅನ್ನ ಕಲಿಸ್ಕೊತೀವಲ್ವ, ಒಂಚೂರು ಸಪ್ಪೆ ಅನಿಸುತ್ತೆ, ಅದಕ್ಕಾಗಿ ಒಂಚೂರು ಉಪ್ಪು ಮುಂದೆ ಇದ್ರೂ ಏನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಆಮೇಲೆ 2 ಚಮಚ ಆಗಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಸಹ ಹಾಕೋಬೋದು, ನಾನು ಸಕ್ಕರೆ ಹಾಕ್ತಾಯಿದ್ದೀನಿ ಅಷ್ಟೇ. ಹುಳಿ ಇತ್ತು ಟೊಮೆಟೊ ಅಂತಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ರಿ, ಅಥವಾ ಬೆಲ್ಲ ಜಾಸ್ತಿ ಹಾಕಬೇಕಾಗತ್ತೆ. ಅಷ್ಟೊಂದೇನು ಹುಳಿ ಇಲ್ಲ ಟೊಮೆಟೊ, ಹಾಗಾಗಿ ನಾನು 2 ಚಮಚ ಅಷ್ಟೇ ಹಾಕಿದ್ದೀನಿ. ಈಗ ನೋಡಿರಿ, ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸಿದ್ದೀನಿ. ಚೆನ್ನಾಗಿ ಮೆತ್ತಗೆ ಬೆಂದ್ಕೊಂಡಿದೆ ಟೊಮೆಟೊ. ಉಪ್ಪು ಹಾಕ್ತೀವಲ್ವ, ಹಾಗಾಗಿ ಚೆನ್ನಾಗಿ ಬೇಯುತ್ತೆ. ಈಗ ಇದಕ್ಕೊಂದು ಪುಡಿಯನ್ನು ಹಾಕೋಣ. ಇದು ಸಾಸಿವೆ, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಂಡು ಪುಡಿ ಮಾಡಿ ಇಟ್ಟಿರ್ತೀನಿ ನಾನು ಮನೆಯಲ್ಲಿ. ಯಾವಾಗಲಾದರೂ ಉಪ್ಪಿನಕಾಯಿ ಮಾಡಬೇಕು ಅಂದರೆ ಬೇಕಾಗುತ್ತೆ ಅಂತ.
ಸಾಸಿವೆ ಜಾಸ್ತಿ ಹಾಕಬೇಕು, ಮೆಂತ್ಯ ಸ್ವಲ್ಪ ಹಾಕಬೇಕು ಸ್ನೇಹಿತರೆ. ಈಗ 2 ಚಮಚ ಸಾಸಿವೆ ಹಾಕಿದರೆ 1 ಚಮಚದಷ್ಟು ಮೆಂತ್ಯ ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು ಘಮ ಬರೋ ತನಕ. ಆಮೇಲೆ ಒಣಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು, ಇಲ್ಲ ನೀವು ಮೇಲೆ ಅಚ್ಕಾರದ ಪುಡಿನಾದರೂ ಈ ಥರ ಹಾಕೋಬೋದು. ನಾನೊಂದು ಸ್ವಲ್ಪ ಸಪ್ಪೆ ಇದೆ ಅದು, ಖಾರ ಇಲ್ಲ ಅಂತ ಮೇಲೆ ಒಂದು ಸ್ಪೂನ್ ಅಚ್ಕಾರದ ಪುಡಿ ಹಾಕಿದೆ ಅಷ್ಟೇ. ನೀವು ಅದಕ್ಕೇ ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರಿದು ಪೌಡರ್ ಮಾಡಿ ನೀವು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಒಂದು 15 ದಿನ ತನಕನೂ ನೀವು ಇಟ್ಕೋಬೋದು. ಮಾವಿನಕಾಯಿಂದ ಈ ಥರ ಉಪ್ಪಿನಕಾಯಿ ಮಾಡ್ಕೋಬೋದು, ಸೌತೆಕಾಯಿಂದ ಉಪ್ಪಿನಕಾಯಿ ಮಾಡ್ಕೋಬೋದು. ಆಮೇಲೆ ನಮ್ಮ ಕಡೆ ಬಳ್ಳಾರಿ ಕಡೆ ಎಲ್ಲ ಸಿಗುತ್ತೆ ಬುಡ್ಮೆಕಾಯಿ ಅಂತ, ಅದರಿಂದ ಸಹ ಉಪ್ಪಿನಕಾಯಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿರಿ ಚೆನ್ನಾಗಿ ಕುದ್ದಿದೆ. ಈ ಥರ ಒಂದು ಸ್ವಲ್ಪ ನಿಮಗೆ ಗಟ್ಟಿ ಅನ್ನಿಸ್ತು ಅಂದರೆ ನೀರು ಹಾಕ್ಕೊಳ್ರಿ, ತುಂಬ ಗಟ್ಟಿ ಮಾಡ್ಕೋಬಾರ್ದು ಇದು. ಈ ಗೊಜ್ಜೆಲ್ಲ ಮಾಡ್ತೀವಲ್ವ ಆ ಥರ ಇರಬೇಕು, ಅಷ್ಟು ಹದದಲ್ಲಿ ನೀರಿರಬೇಕು ಆಯಿತಾ. ರಸ ಬೇಕು ನಮಗೆ, ತುಂಬ ಗಟ್ಟಿ ಆಗಿಬಿಟ್ರೆ ಅದೊಂಥರ ಆಗಿಬಿಡುತ್ತೆ, ಪಲ್ಯದ ಥರ ಆಗುತ್ತೆ. ಹಾಗಾಗಿ ರಸ ಬೇಕಾದ ಕಾರಣ ಒಂದು ಸ್ವಲ್ಪ ನೀರು ಹಾಕಬೇಕು ನಾವು. ಆಮೇಲೆ ಚೆನ್ನಾಗಿ ಕುದ್ಬಿಟ್ಟು ಎಣ್ಣೆ ಬಿಟ್ಕೊಳ್ಳುತ್ತೆ ಸುತ್ತಲೂ, ಆವಾಗ ಆಗಿದೆ ಅಂತ ಅರ್ಥ. ನೀವು ಮುಂಚೆನೇ ತೆಗೆದ್ಬಿಟ್ರೆ ಅದು ಒಂಥರ ಹಸಿ ವಾಸನೆ ಇರುತ್ತೆ. ಎಣ್ಣೆ ಬಿಟ್ಕೊಂಡು ಬರೋ ತನಕನೂ ಉಪ್ಪಿನಕಾಯಿ ನಾವು ಯಾವತ್ತೂ ಇಳಿಸ್ಕೋಬಾರ್ದು. ಇಲ್ಲಿ ನೋಡ್ರಿ, ಟೊಮೆಟೊ ಬಿಸಿ ಉಪ್ಪಿನಕಾಯಿ ರೆಡಿ ಆಯಿತು. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ಲು. ಈಗ ನಾನು ನೆಕ್ಸ್ಟು ಒಂದು ಕಡೆ ಸಾರಿಗಿಟ್ಟಿದ್ದೀನಿ, ಒಂದು ಕಡೆ ತೊವೆ ಮಾಡಿಬಿಡ್ತಾಯಿದ್ದೀನಿ. ಹುಳ್ಪಲ್ಯ ಅಂತ ಹೇಳಿದೆ. ಸಾರಿಗೆ ಬೇಳೆ ಬೆಂದಿರುತ್ತಲ್ಲ, ಅದನ್ನು ಚೆನ್ನಾಗಿ ಕಡಿದ್ಬಿಟ್ಟು ಮೇಲೆ ಕಟ್ಟೆ ಅಂತ ತೇಲುತ್ತಲ್ಲ ಅದನ್ನು ನಾನು ಸಾರಿಗೆ ಬಳಸ್ಕೊತೀನಿ. ಬರೀ ಕಟ್ಟಷ್ಟೇ, ಕಟ್ಟಿನ ಸಾರೇ ನಾನು ಮಾಡೋದು. ಅದಕ್ಕೆ 2 ಚಮಚ ಸಾರಿನ ಪುಡಿ. ಯಾರೋ ಕೇಳ್ತಾ ಇದ್ರಿ ಸಾರು ಮಾಡೋದು ತೋರಿಸಿ ಅಂತ, ಈಗ ತೋರಿಸ್ತಾ ಇದ್ದೀನಿ ನೋಡಿರಿ. ಬೇಳೆ ಕಟ್ಟಿಗೆ 2 ಚಮಚ ಸಾರಿನ ಪುಡಿ, ಆಮೇಲೆ ಉಪ್ಪು ರುಚಿಗೆ, ಆಮೇಲೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು ಯಾವಾಗಲೂ, ಸಾರು ಸ್ವಲ್ಪ ಸಿಹಿ ಇರಬೇಕು. ಆಮೇಲೆ ಕರಿಬೇವು ಕೊತ್ತಂಬರಿ ತೊಳೆದು ಹಾಕಬೇಕು. ಹುಣಸೆ ಹಣ್ಣು ಒಂದು ಸ್ವಲ್ಪ ರುಚಿಗೆ ನೋಡ್ಕೊಂಡು ನಿಮಗೆ ಹುಳಿ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ರಿ. ಇದಿಷ್ಟು ಹಾಕ್ಬಿಟ್ರೆ ಅಷ್ಟೇ, ಸಾರು ಚೆನ್ನಾಗಿ ಕುದಿಬೇಕು. ಅಂದರೆ ಎಷ್ಟು ಚೆನ್ನಾಗಿ ಸಾರು ಕುದ್ದು ಪರಿಮಳ ಬರುತ್ತೋ ಅಷ್ಟು ರುಚಿಯಾಗಿರುತ್ತೆ ಅದು. ಸಾರು ಕುದೀತಾ ಇರಲಿ. ಈಗ ತೊವೆ ಮಾಡ್ಕೊಂಬಿಡೋಣಂತೆ. ಬೇಳೆ ಬೆಂದಿದ್ದು ಕಟ್ಟು ಸಾರಿಗೆ ತೆಕ್ಕೊಂಡೆ, ಗಟ್ಟಿಯಾಗಿರೋ ಬೇಳೆ ನಾನು ತೊವೆಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಸೊಪ್ಪೆಲ್ಲ ಬೆಂದು ಚೆನ್ನಾಗಾಗಿತ್ತು. ಈಗ ಆ ಕಡೆ ತೊವೆಗಿಟ್ಟು ಈ ಕಡೆ ನೋಡಿರಿ ಸಾರು ತುಂಬ ಚೆನ್ನಾಗಿ ಮರಳ್ತಾ ಇದೆ. ಈ ಥರ ಮರಳಿಸ್ಕೋಬೇಕು ಅಂತ ಹೇಳ್ತೀವಿ. ಮರಳೋದು ಅಂತಂದರೆ ಚೆನ್ನಾಗಿ ಕುದಿಯೋದು. ಈ ಥರ ಸಾರೆಲ್ಲ ಮರಳಿದ ಮೇಲೆ ಇದಕ್ಕೆ ಬೇಕಾದ್ರೆ ಒಂಚೂರು ಹಿಂಗೆ ಹಾಕ್ಕೊಳ್ರಿ, ತುಂಬ ಪರಿಮಳ ಈ ಮಠದಲ್ಲೆಲ್ಲ ಇರುತ್ತಲ್ಲ ಆ ಥರನೇ ನಮಗೆ ಫೀಲ್ ಆಗುತ್ತೆ. ಇಂಗು ಅವರು ಹಸಿ ಹಿಂಗೇನೆ ಹಾಕೋದು ಮಠಗಳಲ್ಲಿ, ಅದಕ್ಕೆ ಹಾಗಿರುತ್ತದು ಸಾರು. ನೋಡಿರಿ ಸಾರು ರೆಡಿ ಆಯಿತು. ನಾನೀಗ ಮುಚ್ಚಿಟ್ಬಿಟ್ಟೆ, ಅದಾಗಿದೆ.
ಇಲ್ಲಿ ತವ್ವೆನೂ ಸಹ ಹುಳಿ ಪಲ್ಯನೂ ಕುದೀತಾ ಇದೆ. ಚೆನ್ನಾಗಿ ಒಂದು ಸಲ ಕಡಿದ್ಬಿಟ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗಾಗಲೇ ಹೇಳಿದ್ದೀನಲ್ವ ನಿಮಗೆ. ಇದಕ್ಕೀಗ ನಾನು ಹುಳಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಿನ್ನೆನೇ ಇನ್ನೂ ಫ್ರೆಶ್ಶಾಗಿ ಮಾಡಿದ್ದೆ ಸ್ನೇಹಿತರೆ, ಹುಳಿ ಪುಡಿ ತುಂಬ ಚೆನ್ನಾಗಾಗಿದೆ ಈ ಸಲ, ಅದನ್ನೇ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಯಾವುದೇ ಹಸಿಮೆಣ್ಸಿನ್ಕಾಯಿ ಏನೂ ರುಬ್ಕೊಂಡಿಲ್ಲ, ಪ್ರತಿ ಸಲ ಮಾಡ್ತೀನಲ್ಲ ಆ ಥರ ಅಲ್ಲ ಇದು. ಸುಮ್ಮನೆ ಹುಳಿ ಪಲ್ಯ ಸಿಂಪಲ್ಲಾಗಿ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಈ ಥರ ಉಪ್ಪು ಹುಳಿ ಹಾಕಿಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಬಿಟ್ಟಿದ್ದೀನಿ, ಕುಟ್ಟಿ ಹಾಕಿಲ್ಲ ಈ ಸಲ, ಹೆಚ್ಚಿಬಿಟ್ಟೆ ಹಾಕಿದ್ದೀನಿ. ಹುಳಿ ಪುಡಿ ಹಾಕಿದ್ದೀನಿ, ಒಂಚೂರು ಸಕ್ಕರೆ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಎಲ್ಲ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಕಡಿದ್ಬಿಟ್ರೆ ಎಲ್ಲ ಹೊಂದ್ಕೊಳ್ಳುತ್ತೆ. ಒಂದು ಸ್ವಲ್ಪ ಕುದ್ದ ತಕ್ಷಣ ಇದನ್ನು ಇಳಿಸ್ಕೊಂಬಿಡೋಣ. ಹುಳಿ ಪಲ್ಯ ರೆಡಿ ಆಯಿತು. ಇದು ಚಪಾತಿಗೆ, ರೊಟ್ಟಿಗೆ, ಮುದ್ದೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಕಾಳೆಲ್ಲ ಹಾಕಿದ್ವಲ್ಲ, ಚೆನ್ನಾಗಿರುತ್ತೆ. ಈಗ ಸಾಸಿವೆ, ಜೀರಿಗೆ, ಇಂಗು ಒಗ್ಗರಣೆ ಮಾಡಿದ್ದೀನಿ. ತವ್ವೆಗೆ ಮತ್ತು ಸಾರಿಗೆ ಆಗುತ್ತೆ ಅಂತ ಎರಡಕ್ಕೂ ಒಟ್ಟಿಗೆ ಕೊಟ್ಬಿಡ್ತೀನಿ. ಒಂದೊಂದು ಸಲ ನಾನು ಒಗ್ಗರಣೆ ಮಾಡಿಬಿಟ್ಟೆ ಸೊಪ್ಪನ್ನು ಬಾಡಿಸ್ಕೊತೀನಿ. ಈ ಸಲ ಈ ಥರ ಮಾಡಿದೆ. ಈಗ ನೋಡಿರಿ, ಉಪ್ಪಿನಕಾಯಿ ರೆಡಿಯಾಗಿದೆ. ಇವತ್ತಿನ ಅಡುಗೆ ಮತ್ತು ಹುಳಿ ಪಲ್ಯ ಮತ್ತು ಕಟ್ಟಿನ ಸಾರು ನೋಡಿರಿ, ಘಮ ಘಮ ಅಂತ ಇದೆ. ಅಡುಗೆಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಒಂದು ಕಡೆ ಅನ್ನಕ್ಕಿಟ್ಟಿದ್ದೀನಿ, ಅನ್ನ ಆದ ತಕ್ಷಣ ಎಲ್ಲರೂ ಊಟ ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ನೀವು ಎಲ್ಲ ನಮ್ಮನೆ ಊಟಕ್ಕೆ. ಹೇಗಿತ್ತು ಇವತ್ತಿನ vlog ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.